ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಪದಾಧಿಕಾರಿಗಳ ಆಯ್ಕೆ,ತಾಲೂಕು ಅಧ್ಯಕ್ಷರಾಗಿ ಶ್ರೀನಾಥ್ ಆಯ್ಕೆ. ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮವನ್ನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ತಾಲೂಕಿಗೆ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ತಾಲೂಕು ಅಧ್ಯಕ್ಷರಾಗಿ ಶ್ರೀನಾಥ್, ಉಪಾಧ್ಯಕ್ಷರಾಗಿ ಅರುಣ್, ಪ್ರಧಾನ ಕಾರ್ಯದರ್ಶಿಯಾಗಿ ರಾಜಣ್ಣ, ಖಜಾನ್ಸಿಯಾಗಿ ವಿನಾಯಕ್, ಸಂಘಟನಾ ಕಾರ್ಯದರ್ಶಿಯಾಗಿ ಶಿವರಾಜ್, ನಗರ ಅಧ್ಯಕ್ಷರಾಗಿ ಶ್ರೀನಿವಾಸ್, ನಗರದ ಉಪಾಧ್ಯಕ್ಷರಾಗಿ ಆಂಜನಪ್ಪರವರನ್ನ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ರಾಜ್ಯಾಧ್ಯಕ್ಷರಾದ ಕೋದಂಡರಾಮ್ ಮಾರ್ಗದರ್ಶನದಂತೆ ಕೋಲಾರ ಜಿಲ್ಲಾಧ್ಯಕ್ಷರಾದ ನಾಗೇಶ್ ರವರು ಆದೇಶ ಪತ್ರಗಳನ್ನು ನೀಡಿ, ಆದೇಶ ಹೊರಡಿಸಿ, ಸನ್ಮಾನಿಸಿ ಗೌರವಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಶ್ರೀನಾಥ್ ಮಾತನಾಡಿ, ನಮ್ಮ ಸಂಘಟನೆ ಮೂಲ ಉದ್ದೇಶ ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಕೊಡಿಸುವುದೇ. ಯಾವುದೇ ಪಕ್ಷ ಭೇದವಿಲ್ಲದೆ, ಯಾವುದೇ ಜಾತಿ ಭೇದವಿಲ್ಲದೆ ಕೆಲಸ ಮಾಡುತ್ತೇವೆ. ನೂತನವಾಗಿ ಆಯ್ಕೆಯಾಗಿರುವ ಎಲ್ಲ ಪದಾಧಿಕಾರಿಗಳು ಕೇವಲ ಸ್ಥಾನಮಾನಗಳನ್ನು ಪಡೆದು ಸುಮ್ಮನಾಗದೆ ಹೋಬಳಿ ಮಟ್ಟದಿಂದ ಸಂಘಟನೆ ಬೆಳೆಸಬೇಕು. ಗ್ರಾಮೀಣ ಭಾಗದಿಂದ ಸಾರ್ವಜನಿಕರಿಗೆ ನ್ಯಾಯ ಕೊಡಿಸುವ ಕೆಲಸ ಮಾಡಬೇಕೆಂದರು.
ಅವ್ರಿಗೆ ಪುಷ್ಟಿದ್ದು ನಾವು ಅವ್ರಿಗೆ ನ್ಯಾಯವನ್ನು ಒದಗಿಸ್ತೀವಿ ಅಂತೇಳಿ ನಮ್ಮ ತಾಲೂಕು ಅಧ್ಯಕ್ಷರಿಗೂ ನಾವು ಭರವಸೆ ಇಟ್ಕೊಂಡು ಅವ್ರಿಗೆ ಅಧ್ಯಕ್ಷರನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ತಾವೆಲ್ಲರೂ ಸಹಕರಿಸಬೇಕಾಗಿ ವಿನಂತಿಸ್ತೀನಿ. ಜೈ ಭೀಮ್.
ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಕೋದಂಡರಾಮ್ ಸರ್ ಅವರ ಸಾರಥ್ಯದಲ್ಲಿ ಶ್ರೀನಿವಾಸಪುರ ತಾಲೂಕು ಪದಾಧಿಕಾರಿಗಳ ನೇಮಕ ವಿಚಾರವಾಗಿ ಇವತ್ತು ಶ್ರೀನಾಥ್ ವಿ ಆದ ನಾನು ನಮಗೆ ತಾಲೂಕು ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದಂಥ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ರಾಜೇಂದ್ರ ಬಾಬು ಸರ್ ಅವರೇ ಮತ್ತು ತಾಲೂಕು ಜಿಲ್ಲಾ ಅಧ್ಯಕ್ಷರಾದ ನಾಗೇಶ್ ಅವರೇ, ಇವತ್ತಿನ ದಿನ ವಿಚಾರ ಏನಂದರೆ, ನಾವು ಹಿಂದಿನ ದಿನಗಳಲ್ಲಿ ಹೋರಾಟಗಳ ಮುಖಾಂತರವಾಗಿ ಯಶಸ್ವಿಯಾಗಿ ಮಾಡಿ ಮಾಡಿ ನ್ಯಾಯವನ್ನು ಒದಗಿಸಿರುತ್ತೇವೆ. ಅದೇ ಕಾರಣವಾಗಿ ಮುಂದೆ ಏನಾದರೂ ನಮ್ಮ ಸಮುದಾಯಕ್ಕಾಗಲಿ, ಬೇರೆ ಸಮುದಾಯಕ್ಕಾಗಲಿ, ನಮ್ಮ ಜನಾಂಗಕ್ಕೆ ಸಾರ್ವಜನಿಕರವಾಗಿ ಏನಾದರೂ ತೊಂದರೆಗಳ ಮುಖಾಂತರ ಆಗಿ ಮತ್ತು ಯಾವುದೇ ಥರ ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ ವ್ಯಕ್ತಿಗಳನ್ನು ನಾವು ನಮ್ಮ ಹತ್ರ ಕರೆಸ್ಕೊಂಡು ನ್ಯಾಯವನ್ನು ಒದಗಿಸಿ, ಇದೇ ಥರ ಮುಂದಿನ ದಿನಗಳಲ್ಲೂ ಸಹ ನಾವು ಯಾವುದೇ ಕಾರಣಕ್ಕೂ ಯಾರಿಗೂ ತೊಂದರೆ ಆಗದಂಗೆ ನಾವು ಮುಂದೆ ನಡ್ಕೊಳ್ತೀವಿ. ಮತ್ತು ನಮ್ಮ ಒಂದು ಎಷ್ಟು ಹೋಬ್ಳಿಗಳಿದಾವೋ ಆ ಹೋಬ್ಳಿಗಳಲ್ಲೂ ನಾವು ಮುಂದಿನ ದಿನಗಳಲ್ಲಿ ನಾವು ಪದಾಧಿಕಾರಿಗಳನ್ನು ನೇಮಕ ಮಾಡ್ತೀವಿ. ಮುಂದೆ ಯಾವುದೇ ಕಾರಣಕ್ಕೂ ನಾವು ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ತರದಂತೆ ನಾವು ನೋಡ್ಕೊಳ್ತೀವಿ. ಜೈ ಭೀಮ್.
ಜೈ ಭೀಮ್.